Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ನಮ್ಮ ಧರ್ಮ ಸಂಸ್ಕಾರಗಳ ಬಗ್ಗೆ, ನಮ್ಮ ಪೂಜಾ ವಿಧಿವಿಧಾನಗಳ ಬಗ್ಗೆ, ಮನೆಯಲ್ಲಿ ಏನು ಇಡಬೇಕು ಇಡಬಾರ್ದು, ಯಾವ ದಿಕ್ಕಲ್ಲಿ ಇಡಬೇಕು ಇಡಬಾರ್ದು, ಮಂಚ ಯಾವ ಕಡೆ ಇರಬೇಕು, ನಾವು ಎಲ್ಲಿ ಮಲಗಬೇಕು, ಯಾವ ದಿಕ್ಕಿಗೆ ಮಲಗಬೇಕು, ಯಾವ ದಿಕ್ಕಿಗೆ ಕುಳಿತು ಊಟ ಮಾಡಬೇಕು, ಊಟ ಮಾಡುವಾಗ ಬಲಗಡೆ ಏನಿರಬೇಕು, ಎಡಗಡೆ ಏನಿರಬೇಕು, ನಾವು ನೆಲದ ಮೇಲೆ ಕುಳಿತುಕೊಂಡು ಊಟ ಮಾಡ್ಬೋದಾ, ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಊಟ ಮಾಡ್ತಕ್ಕಂಥದ್ದು ಮಾಡ್ಬೋದಾ, ಸೋಫಾ ಮೇಲೆ ಕುಳಿತು ಊಟ ಮಾಡ್ಬೋದಾ, ಇಲ್ಲ ಮಲಗುವ ಮಂಚದ ಮೇಲೆ ಕುಳಿತು ಊಟ ಮಾಡಬಹುದಾ, ನೀರು ಕುಡಿಬಹುದಾ, ಈ ರೀತಿಯ ತುಂಬ ಹಲವಾರು ಪದ್ಧತಿಗಳು ನಮ್ಮ ಧರ್ಮಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದೆ. ಅದಕ್ಕೆ ನಮ್ಮ ಹಿರಿಯರು ತುಂಬಾ ಚೆನ್ನಾಗಿದ್ರು. ಅವ್ರ ಹತ್ರ ಹ್ಮ್ ಬೊಗಸೆ ಜಮೀನು, ಬೊಗಸೆ ಊಟ, ಬೊಗಸೆ ಅಂತ ಕುಟುಂಬ, ಬೊಗಸೆ ಪ್ರೀತಿ, ತೀರಾ ಒಂದು ತಲೆ ಕೆಡಿಸ್ಕೊಳ್ತಕ್ಕಂಥ ಸಮಸ್ಯೆಗಳು ಇಟ್ಕೊಂಡಿರ್ಲಿಲ್ಲ. ಇವತ್ತು ನಾವು ನೋಡಿದ್ರೆ ಪ್ರತಿಯೊಂದಕ್ಕೂ ಆತಂಕ ಪಡ್ತೇವೆ. ಕಾರಣ ಈ ರೀತಿಯ ನಿಯಮಗಳನ್ನು ನಾವು ಬಿಟ್ಬಿಟ್ಟಿದ್ದೇವೆ, ಅದು ಸಮಸ್ಯೆ ಆಗ್ತದೆ. ನೀವು ಯಾರನ್ನಾದ್ರೂ ನೋಡಿ, ಒಂದು ಬೊಟ್ಟಿಲ್ಲದೆ ಕಾಣಿಸ್ತಾರೆ. ಬೊಟ್ಟಿರ್ತಕ್ಕಂಥ ವ್ಯಕ್ತಿ ಹಣೆಯಲ್ಲಿ ನಿಮಗೆ ಲಕ್ಷದಲ್ಲಿ ಯಾರೋ ಒಬ್ರು ಕಾಣಿಸಿದ್ರೆ ಹೆಚ್ಚು. ಆ ವಿಭೂತಿ ಇರ್ಬೋದು, ಬೊಟ್ಟಿರ್ಬೋದು, ಹೌದು, ಕೈಗೊಂದು ಒಂದು ಪುಟ್ಟದಾಗಿ ರಕ್ಷಾ ಕವಚ ಇರ್ಬೋದು, ಒಂದು ಬಲಗೈಗೆ ಒಂದು ಪಂಚಲೋಹದ ಕಡಗ ಇರ್ಬೋದು, ಅರೆ ಬಳೆ ಇರ್ಬೋದು, ಕಾಲಲ್ಲಿ ಕಾಲ್ಗೆಜ್ಜೆ ಇರ್ಬೋದು, ಕಾಲುಂಗುರ ಇರ್ಬೋದು, ಮಾಂಗಲ್ಯ ಇರ್ಬೋದು, ಕರಿಮಣಿ ಇರ್ಬೋದು. ಒಂಥರ ವಿಚಿತ್ರವಾದಂತಹ ಅನುಭೂತಿಗಳಿಗೆ ಈಗಿನ ಒಂದು ವ್ಯಕ್ತಿಗಳಲ್ಲಿ ಮೇಳೈಸ್ಬಿಟ್ಟಿದೆ. The faster world. Yes, fast ಇರಬೇಕು ಮಕ್ಕಳೇ. ಹಾಗಂತ ನಮ್ಮ ಸಂಸ್ಕಾರಗಳನ್ನ, ನಿಯಮಗಳನ್ನ, ಪದ್ಧತಿಗಳನ್ನ ಬಿಟ್ಬಿಡ್ತೇವಾ? ಬಿಟ್ಟಿರೋದಕ್ಕೆ ಇವತ್ತು ಇಂಥದ್ದೊಂದು ಅನಾಹುತಗಳಾಗ್ತಿರೋದು. ಅಲ್ಲೆಲ್ಲೋ ನೆಮ್ಮದಿ ಇಲ್ಲದ ಜೀವನ. ಅಲ್ಲಿ ಪ್ರಕೃತಿ ನಮಗೊಂದು ಪ್ರಕೃತಿ ಕೊಟ್ಟಿದೆ, ಅದು ನಮಗೊಂದು ಸಿಗ್ನಲ್ಸ್ ಕೊಡ್ತಾ ಇರುತ್ತೆ. ನೀನ್ ಹೀಗೆ, ನಿನ್ನ ಆಲೋಚನೆಗಳು ಹೀಗೆ, ಕರ್ಕೊಂಡೋಗಿ ಇಲ್ಲಿ ನಿಲ್ಸುತ್ತೆ, ಅಲ್ಲಿ ಹೋಗ್ಬೇಡ, ಇಂಥದನ್ನ ಅವಾಯ್ಡ್ ಮಾಡ್ಕೊ, ಇಂಥದನ್ನ ಮಾಡ್ಬೇಡ. ನಾವು ಮಾಡೋದಿಲ್ಲ. ಅದಕ್ಕೆ ಈ ಶಾಪಗ್ರಸ್ತರಾಗಿ ನಾವು ಬದುಕ್ತಿದ್ದೇವೆ. ಇರ್ಲಿ, ನಮ್ಮ ಧರ್ಮ ಧರ್ಮ ಸಂಸ್ಕಾರಗಳ ವಿಚಾರಗಳಲ್ಲಿ ವಿಶೇಷವಾಗಿ ದೇವಸ್ಥಾನಕ್ಕೆ ಹೋದಾಗ ಈ ತಪ್ಪು ಮಾಡಬಾರದು. ಅತಿ ಮುಖ್ಯವಾಗಿ ಮಹಾಮಂಗಳಾರತಿಯನ್ನ ಆ ದೇವರಿಗೆ ಕಡೆಯಲ್ಲಿ ಒಂದು ಆರತಿ ಎತ್ತಾರೆ, ಅದನ್ನ ಮಂಗಳಾರತಿ. ಎಂಥ ಒಂದು ಅಮಂಗಳವಿದ್ದರೂ, ಎಂಥ ಒಂದು ತೊಂದರೆ ಇದ್ದರೂ, ಎಂಥ ಒಂದು ವಿಘ್ನಗಳಾಗಿದ್ದರು, ನೋವುಗಳಿದ್ದರು, ಕಷ್ಟಗಳಿದ್ದರು, ಸಂಕಷ್ಟಗಳಿದ್ದರು, ತೊಂದರೆಗಳಿದ್ದರು, ಬಾಧೆಗಳಿದ್ದರು, ಅಲ್ಲಿ ಬಂದು ಕೇಳಿಕೊಂಡಂಥ ಭಕ್ತಾದಿಗಳಿಗೆ ನಿನ್ನ ಅನುಗ್ರಹವನ್ನ ಕೊಡಮ್ಮ, ನಿನ್ನ ಮಂಗಳವನ್ನ ಮಾಡಮ್ಮ ಅಂತೇಳಿ ಅಮ್ಮನವರಿಗೆ ಆ ಮಹಾಮಂಗಳಾರತಿಯನ್ನ ಮಾಡಿ ನಿಮಗೆ ಕೊಡ್ತಾರೆ. ಆ ಕೊಡುವಾಗ ತುಂಬಾ ಜನ ನಾನು ನೋಡಿದ್ದೇನೆ ಅಷ್ಟೇ, ಒಂದು ಕೈಯಲ್ಲಿ, ಒಂದೇ ಕೈಯಲ್ಲಿ ಆರತಿಯನ್ನು ತೆಗೆದುಕೊಳ್ಳಬಾರದು. ನಮ್ಮ ಧರ್ಮಶಾಸ್ತ್ರದ ಕಟ್ಟಪ್ಪಣೆ ಎರಡೂ ಕೈಯಲ್ಲಿ. ಯಾಕಂದ್ರೆ ಒಳ್ಳೆಯದು ಕೆಟ್ಟದ್ದು ಸರಿಸಮಾನವಾಗಿ ತೆಗೆದುಕೊಳ್ಳುವಂತಹ ಶಕ್ತಿ ನಮಗೆ ಬರಬೇಕು. ಒಳ್ಳೆಯದು ಬಂದಾಗ ಹಿಗ್ಗೋದು, ಕೆಟ್ಟದ್ದು ಬಂದಾಗ ಕುಗ್ಗೋದು, ದೇವರನ್ನ ನೆನೆಸೋದು, ಕರ್ಮವನ್ನ ನೆನೆಸೋದು, ಇನ್ನೊಬ್ಬರನ್ನ ನೆನೆಸೋದು, ಅವನಿಂದಾಯ್ತು ಇವನಿಂದಾಯ್ತು ಅದಾಯ್ತು. ಗೆದ್ದ ತಕ್ಷಣ ಇವರಿಂದ ಆಯ್ತು ಅಂತ ನಾವು ಹೇಳ್ತೀವ, ಇವರಿಂದ ಒಳ್ಳೇದಾಯ್ತು, ಇವರಿಂದ ನಾವು ಲಾಭ ನೋಡಿದ್ವಿ ಅಂತ ಹೇಳ್ತೀರ. ನಷ್ಟ ಆಗಿದ ತಕ್ಷಣ ನಾವು ಬೇಕಾದ್ರೆ ಮೊಳಗ್ತು, ಅದಾಯ್ತು, ಇವನಿಂದ ಮೊಳಗಿದ್ವಿ, ಇದೆಲ್ಲ ಹೇಳ್ತೀವಿ. ಆರತಿ ತೆಗೆದುಕೊಳ್ಳೋದು ಇದು ಯಾವುದೇ ಭಾವಗಳು ಬರದ ಹಾಗೆ. ಆ ನೋವು ನಷ್ಟ ಎಲ್ಲರಿಗೂ ಒಂದು ಒಳ್ಳೆ ಸಮಯ ಇದೆ, ಎಲ್ಲರಿಗೂ ಒಂದು ಕೆಟ್ಟ ಸಮಯ ಬಂದೇ ಬರುತ್ತೆ. ಆ ಕೆಟ್ಟದ್ದು ತುಂಬಾ ದಿನ ಇರಬಾರದು. ಒಳ್ಳೆಯದು ಬಂದಾಗ ನಾನೇ ಇರ್ತೇನೆ, ಇದರಲ್ಲೇ ಇರ್ತೇನೆ ಅಂತ ಆ ಮತ್ತಿನಲ್ಲಿ ತೇಲಬಾರದು ಅಂತಾನೆ ಆ ಮಂಗಳಾರತಿಯ ನಮ್ಮ ನನಗೆ ಸದಾ ಮಂಗಳವನ್ನುಂಟು ಮಾಡು, ಮಂಗಳದಂತಹ ಆಲೋಚನೆಯನ್ನ ಕೊಡುವಂತ ಎರಡೂ ಕೈಯಿಂದ ಈ ರೀತಿ ಆರತಿಯನ್ನ ತೆಗೆದುಕೊಳ್ಳತಕ್ಕಂಥದ್ದು ಮಾಡಬೇಕು. ದಯಮಾಡಿ ಒಂದೇ ಕೈಯಲ್ಲಿ ಆರತಿ ತೆಗೆದುಕೊಳ್ಳುವುದರಿಂದ ನೀವು ದೇವಸ್ಥಾನಕ್ಕೆ ಬಂದು ಯಾವ ಕೋರಿಕೆ, ಯಾವ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡುತ್ತಿದ್ದೀರೋ ಅದು ನಿಷ್ಫಲ. ಗೊತ್ತೇ ಇಲ್ಲ, ನನಗೆ ದೇವ್ರು ಕೊಡ್ತಾನೆ ಇಲ್ಲ, ನಾನು ಹೋಗಿದ್ದೆ, ಪೂಜೆಗೆ ಹೋಗಿದ್ದೆ, ಅದು ಕೊಟ್ಟೆ, ಆರತಿ ಕೊಟ್ಟೆ, ಆರತಿ ತಗೊಂಡೆ, ಅಲಂಕಾರಕ್ಕೆ ಕೊಟ್ಟೆ, ನೈವೇದ್ಯಕ್ಕಿಟ್ಟೆ, ಈ ಥರದ್ದು ನಾವು ಮಾಡಿರ್ತೇವೆ. ಇಲ್ಲ, ಈ ಒಂದು ಸಣ್ಣ ಸಣ್ಣ ತಪ್ಪುಗಳು ನಿಮ್ಮ ದಾರಿ ಗಮ್ಯವನ್ನ ತಪ್ಪಿಸಿ ಬಿಡುತ್ತವೆ. ದಯಮಾಡಿ ಇನ್ನು ಮೇಲೆ ಆಲಯಕ್ಕೆ ಹೋದಾಗ ಆ ಒಂದು ಮಂಗಳಾರತಿಯನ್ನು ಕೊಟ್ಟಾಗ ಆ ಅಮ್ಮನವರನ್ನ ನೆನೆಸ್ಕೊಂಡು, ಅಮ್ಮ ಕಾಯ ವಾಚ ಮನಸ ಎಲ್ಲವೂ ನಿನ್ನದಮ್ಮ, ನೀನು ನಡೆಸಿದ ಹಾಗೆ ಇರಲಿ. ಹಿಗ್ಗದೆ ಮಂಗಳವಾದಾಗ ಹಿಗ್ಗದೆ, ಅಮಂಗಳವಾಗ ವಾದಾಗ ಕುಗ್ಗದೆ ನಿಲ್ಲುವಂತ ಶಕ್ತಿ ಕೊಡು, ಆ ಪರಿಪೂರ್ಣ ಶಿವಶಕ್ತಿ ಕೊಡು ಅಂತ ಹೇಳಿ ಎರಡೂ ಕೈಯಿಂದ ಆರತಿಯನ್ನ ತೆಗೆದುಕೊಳ್ಳತಕ್ಕಂಥದ್ದು ಮಾಡಿ.
ಮಾಡ್ಕೋತೀರಿ. ಹಾಗೆ ಇದನ್ನು ನಿಮ್ಮ ಆತ್ಮೀಯರಿಗೂ, ಸ್ನೇಹಿತರಿಗೂ, ಬಂಧುಗಳಿಗೂ ಹೆಚ್ಚೆಚ್ಚು ನೀವು ಫೇಸ್ಬುಕ್ಕಲ್ಲಿದ್ದರೂ ಸರಿ, ಇಲ್ಲ ಯೂಟ್ಯೂಬಲ್ಲಿದ್ದರೂ ಸರಿ ಶೇರ್ ಮಾಡ್ತೀರಿ. ಹಾಗೆ ಅಲ್ಲೊಂದು ಬೆಲ್ ಬಟನ್ ಇದೆ ಯೂಟ್ಯೂಬ್ನಲ್ಲಿ, ಅಲ್ಲಿ ಹೊಸದಾಗಿ ಬಂದಿರತಕ್ಕಂಥವ್ರು ಬೆಲ್ ಬಟನ್ ಒತ್ಕೋಬೋದು. ಫೇಸ್ಬುಕ್ನಲ್ಲೂ ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೋಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.